ಹೇಗನ್ಸ್ತು ನಿಮಗೆ? ಇಬ್ಬರು ಕೂಡ ನಮ್ಗೆ ಗೊತ್ತಿರೋರೆ, ಇಬ್ಬರ ಜೊತೆನೂ ನಮಗೆ ಸಂಪರ್ಕ ಇದೆ, ಇಬ್ಬರು ಕೂಡ ಒಂಥರ ಸ್ನೇಹಿತರು ನಮಗೆ. ಆದರೂ ಕೂಡ ನಮಗೆ ನೋಡುವಾಗ ಯಾಕೆ ಹಿಂಗೆ ಮಾಡ್ತಿದ್ದಾರೆ ಇವ್ರು, ಹಿಂಗಲ್ವಲ್ಲ ಹಿಂಗಿಲ್ವಲ್ಲ ಅನ್ನೋ ಥರ ನಮಗೂ ಫೀಲ್ ಆಯಿತು. ಜಾನ್ವಿ ಮತ್ತು ಅಶ್ವಿನಿ ಗೌಡ ಅವ್ರು ಮಾಡಿದ್ದು ನೋಡಿದ್ರೆ, ಸೀನಿಯರ್ ಇದ್ದಾರೆ, ಎಲ್ಲ ತಿಳಿದವರು, ಒಂದು ಸಣ್ಣ ಹುಡುಗಿ ಅವ್ರು ಹೇಳ್ತಾರೆ ನನ್ನ ಮಗನ ಕ್ಷಮೆ ಕೇಳುವಾಗ ನನ್ನ ಮಗನ ವಯಸ್ಸು ನಿನಗೆ ಅಂತ. ಅವ್ರು ಹಾಗೆಲ್ಲ ಆಡ್ಕೊಳ್ಳುವಾಗ ಎಸ್ ಕೆಟಗರಿ ಅಂತ ಹೇಳ್ತಾರೆ ಅವ್ರಿಗೆ, ಜೊತೆಗೆ ಕಾರ್ಟೂನ್ ಅನ್ನೋ ಪದ ಬಳಸ್ತಾರೆ, ಈಡಿಯಟ್ ಅನ್ನೋ ಪದ ಬಳಸ್ತಾರೆ. ಆವಾಗ ಎಲ್ಲಿ ಅವ್ರ ಸೀನಿಯಾರಿಟಿ ಹೋಯಿತು, ಎಲ್ಲಿ ಹೋರಾಟಗಾರ್ತಿಯಾಗಿ ಗುರುತಿಸ್ಕೊಂಡ್ರಪ್ಪ ಅವ್ರು, ಈ ಥರ ಮಾತಾಡ್ತಾರಲ್ಲ ಅಂತ ಇಡೀ ಟ್ರೋಲ್ ಮಾಡ್ತಾ ಇದ್ದಾರೆ. ಕನ್ನಡ ನಾಡಿನ ಎಲ್ಲ ತಾಯಂದಿರು ಬೇಸರ ಮಾಡ್ಕೊಂಡಿದ್ದಾರೆ ಆ ವಿಚಾರಕ್ಕಂತೂ. ಸೊ ಎಲ್ಲಿ ಹೋಯ್ತು ಅವ್ರದ್ದು, ಏನಾಗಿತ್ತು ಜ್ಞಾನ ಅನ್ನೋದ್ರ ಬಗ್ಗೆ ಚರ್ಚೆ ಆಗ್ತಿದೆ. ಇದು ನಿಮ್ಮ ಗಮನಕ್ಕೆ ಈಗ ಆಲ್ರೆಡಿ ಬಂದಿರುತ್ತೆ. ನಿಮ್ಗೆ ಗೊತ್ತಿತ್ತಾ? ಆ್ಯಂಡ್ ಇಷ್ಟೆಲ್ಲ ಹೊರಗಡೆ ಇದನ್ನು ಜನ ಸೀರಿಯಸ್ ಆಗಿ ತಗೊಂಡಿದ್ದಾರೆ, ಚರ್ಚೆಗಳಾಗ್ತಾ ಇದೆ ಅನ್ನೋದು ನಿಮ್ಮ ಅರಿವಿಗೆ ಇರಲಿಲ್ಲ ಅನ್ಸುತ್ತೆ.
ಸುದೀಪ್ ಸರ್ ಯಾವುದೇ ವಿಚಾರನೂ ಸುಮ್ಮನೆ ಮಾತಾಡಲ್ಲ. ಅದು ಜನರಿಂದ ಬರೋಂತಹ ಪ್ರತಿಕ್ರಿಯೆನ ನೋಡಿ ಎಲ್ಲಿ ಸರಿ ಮಾಡಬೇಕು ಅನ್ನೋ ವಿಚಾರಗಳನ್ನ ಮಾತ್ರ ಮಾತಾಡ್ತಾರೆ. ಸೊ ಸುದೀಪ್ ಸರಿಂದ ಬಂದಾಗ, ನಾನು ಹೇಳ್ದಾಗೆ ನನ್ನ ವಿಚಾರ ಆದಾಗ ಅದನ್ನು ಮೆನ್ಷನ್ನೇ ಮಾಡಿಲ್ಲ. ಆಗ ನಾನು ಅಂದ್ಕೊಂಡೆ ಪ್ರಾಬ್ಲಿ ಜನಕ್ಕೆ ಕ್ಲಾರಿಟಿ ಸಿಕ್ಕಿದೆ, ನಾನೇನೂ ಮಾಡಿಲ್ಲ ಅಂತ ಕ್ಯಾಮ್ರಾದಲ್ಲಿ ಸೆರೆ ಹಿಡ್ದಿದ್ದಾರೆ. ಸೊ ಹಾಗಾಗಿ ಆ ವಿಚಾರನ ಮಾತಾಡುವ ಅಗತ್ಯ ಇಲ್ಲ. ಯಾವುದು ಪ್ರಾಬ್ಲಮ್ ಸಾಲ್ವ್ ಮಾಡಬೇಕು ಅದನ್ನು ಮಾತ್ರ ಸುದೀಪ್ ಸರ್ ಮಾತಾಡೋದು. ಸೊ ಅಶ್ವಿನಿ ಗೌಡ ಅವ್ರ ವಿಚಾರಕ್ಕೆ ಬಂದರೆ, ಅವರು ಅನಾವಶ್ಯಕವಾಗಿ ನಾನು ಲೀಡರ್, ನಾನು ಲೀಡರ್ ಅಂತ ಅವರಿಗವರೇ ಅಂದ್ಕೊಂಡು ಎಲ್ಲ ವಿಚಾರದಲ್ಲೂ ಮೂಗು ತೂರಿಸ್ತಾಯಿದ್ರು. ಎಲ್ಲ ವಿಚಾರಕ್ಕೂ ಬಂದು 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 ಮಾತಾಡ್ತಾಯಿದ್ರು. ನಿಮ್ಮ ಮಾತು ನಿಮಗೆ ಪ್ಲಸ್ ಪಾಯಿಂಟ್ ಆಗಿರ್ಬೋದು, ನೀವು ಮಾತುಗಾರ್ತಿ ಆಗಿರಬಹುದು, ಹಾಗಂತ ಬೇರೆಯವರೆಲ್ಲ ಮೂಕರಲ್ಲ.
ಖಂಡಿತ.
ನಮಗೂ ಮಾತಿದೆ, ನಮಗೂ ಮಾತಾಡೋದಕ್ಕೆ ಬರುತ್ತೆ. ನಮ್ಮ ವಿಚಾರಕ್ಕೆ ಬಂದಾಗ ನಾವೆಲ್ಲಿ ಮಾತಾಡಬೇಕು ಅನ್ನೋಷ್ಟು ಕಲ್ತಿರೋದಕ್ಕೆ ಇಲ್ಲಿರೋದು. ಸೊ ಹಾಗಾಗಿ ಎಲ್ಲ ವಿಚಾರದಲ್ಲೂ ಎಲ್ಲರ ವಿಚಾರದಲ್ಲೂ ಹೋಗಿ ಹೋಗಿ ಮೂಗು ತೂರಿಸೋ ಒಂದು ಗುಣ ನನಗಿಷ್ಟ ಆಗಲಿಲ್ಲ ಹಾನೆಸ್ಟ್ಲಿ. ಗೌರವ ಕೊಡೋದು.
ಇಬ್ರು ಹಾಗೇನಾ ಅಥವಾ ಹೇಗೆ? ಅಶ್ವಿನಿ ಆ್ಯಂಡ್
ಯಾರು ಅಶ್ವಿನಿ ಅವರು ಹಾಗೆ, ಅಶ್ವಿನಿ ಅವ್ರು ಹಾಗೆ. ಜಾನ್ವಿ I think influence ಆಗಿದ್ದಾರೆ ಅಷ್ಟೇ. ಸಿ, ಅವರು ಹೇಗೆ ಅಂದರೆ ಅಶ್ವಿನಿ ಅವರು ಕೆಲವೊಂದು ವಿಚಾರನ ನಿಮ್ಮ ವಿಷಯ ನೀವು ರಿಸಾಲ್ವ್ ಮಾಡ್ಕೊಳ್ಳಿ ಅಂತ ಬಿಡಬೇಕಿತ್ತು. ಈಗ ಕೆಲವೊಬ್ಬರಿಗೆ ನಾವು ಸೀನಿಯರ್ ಅಂತ ಗೌರವ ಕೊಡ್ತೀವಿ ಅಂತಂದರೆ ಅವ್ರು ಮಾಡೋದೆಲ್ಲ ತಡ್ಕೋತೀವಿ ಅಂತ ಅಲ್ಲ. ಸರಿ ಯಾರೇ ಮಾಡಿದ್ರು ಸರಿ, ತಪ್ಪು ಯಾರೇ ಮಾಡಿದ್ರು ತಪ್ಪು. ಅವರೆಷ್ಟು ಸಲ ಮೈಕ್ ಬಿಟ್ಟು ಮರೆತು ಅಶ್ವಿನಿ ಗೌಡ ಮೈಕ್ ಧರಿಸಿ, ಅಶ್ವಿನಿ ಗೌಡ ಮೈಕ್ ಧರಿಸಿ ಅಂತ ಹೇಳಿದ್ದಾರೆ ಅಂದರೆ ಅದನ್ನು I think the best rule breaker ಅಂದರೆ ಫಸ್ಟು ಅಶ್ವಿನಿ ಗೌಡ ಅವ್ರಿಗೆ ಕೊಡಬೇಕು. ಯಾಕಂದರೆ ಒಂದು ಸಣ್ಣದಾಗಲಿ ದೊಡ್ಡದಾಗಲಿ ರೂಲ್ಸ್ ಬ್ರೇಕ್ ರೂಲ್ಸ್ ಬ್ರೇಕೆ ಅಂತ ಬಿಗ್ ಬಾಸೇ ಅವ್ರ ಧ್ವನಿನಲ್ಲೇ ಹೇಳಿದ್ದಾರೆ. ಸೊ ಹಾಗಾಗಿ ಕೆಲವೊಂದು ವಿಚಾರ ನಾವು ಹೋಗಲಿ ಬಿಡು, ಇಗ್ನೋರ್ ಮಾಡ್ಕೊಂಡು ಇಗ್ನೋರ್ ಮಾಡ್ಕೊಂಡು ಬಂದ್ವಿ. ಯಾಕಂದರೆ ಎಲ್ಲ ವಿಚಾರಕ್ಕೂ ಅವ್ರು ಆಡ್ತಾರೆ ಅಂತ ನಾವು ಹಾಗೆ ಆಡೋಕ್ಕಾಗಲ್ಲ ಅನ್ನೋ ಒಂದು ಕಾರಣಕ್ಕೆ.